ಸದ್ಗುರುಭ್ಯೋ ನಮಃ. ಚಿದಂಬರ ಮಹಾಸ್ವಾಮಿಗಳ, ಶೇಷಾಚಲ ಸದ್ಗುರುಗಳ, ತುಳಜಾ ಭವಾನಿಯ ದಿವ್ಯ ಅಂತಃಕರಣದ ಕೃಪಾಶೀರ್ವಾದದಿಂದ ಅಕ್ಟೋಬರ್ 20ರಿಂದ 27ನೇ ತಾರೀಕು ತುಳಜಾಪುರದಲ್ಲಿ ಸಮಸ್ತ ಚಿದಂಬರ ಭಕ್ತರ, ಚಿದಂಬರ ದೀಕ್ಷಿತರ ಪರಿವಾರ, ಶೇಷಾಚಲ ಸದ್ಗುರುಗಳ ವಂಶಜರ ಪರಿವಾರ ಮತ್ತು ಸಂತರು, ಅವಧೂತರು, ಗುರು ಹಿರಿಯರು, ವೇದ ಪಂಡಿತರ ಸಮ್ಮುಖದಲ್ಲಿ ತುಳಜಾಪುರದಲ್ಲಿ ಕಾರ್ಯಕ್ರಮ ಅಂತಕ್ಕಂಥದ್ದು ಅತ್ಯಂತ ವೈಭವವಾಗಿ ನೆರವೇರಿತು. ಈ ಕಾರ್ಯಕ್ರಮವು ಅತ್ಯಂತ ಶ್ರೇಷ್ಠ ಮಟ್ಟಕ್ಕೆ ಆಗಲಿಕ್ಕೆ ಭಗವದ್ಭಕ್ತರ ಸಹಾಯ ಸಹಕಾರ ಮತ್ತು ಎಲ್ಲ ಗುರು ಹಿರಿಯರ ಆಶೀರ್ವಾದದಿಂದ ಈ ಕಾರ್ಯಕ್ರಮ ಅಂತಕ್ಕಂಥದ್ದು ಜರುಗಿತು. ಈ ಕಾರ್ಯಕ್ರಮಕ್ಕೆ ಅನೇಕ ಸದ್ಭಕ್ತರು ಸಹಾಯ ಸಹಕಾರ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ನಾವು ಅನೇಕರಿಂದನೂ ಸೇವೆಯನ್ನು ಸ್ವೀಕಾರ ಮಾಡಿದ್ವಿ. ಅಲ್ಲಿ ನೆರೆದಿರುವಂತಹ ಎಲ್ಲ ಸದ್ಭಕ್ತರು ಶಕ್ತ್ಯಾನುಸಾರ ಅತ್ಯಂತ ಭಾವನೆಯಿಂದ ಅವರಿಗೆ ನಮಗೆಲ್ಲರಿಗೂ ಧನ ಸಹಾಯವನ್ನು ಮಾಡಿದರು. ಈ ಕಾರ್ಯಕ್ರಮದಲ್ಲಿ ನಮಗೆ ಇವತ್ತು ನಾವು ಈ ಕಾರ್ಯಕ್ರಮದ ಲೆಕ್ಕಪತ್ರವನ್ನು ಶ್ರೀ ಕ್ಷೇತ್ರ ಆನಂದವನದೊಳಗೆ ಕುತ್ಕೊಂಡು ಮಾಡಿದ್ವಿ. 6,06,037 ರೂಪಾಯಿ ನಮಗೆ ಅಲ್ಲಿ ಟೇಬಲ್ಗೆ ಅಂದ್ರೆ ಪಾವತಿ ರೂಪವಾಗಿ ನಮಗೆ ಬಂದಂಥ ಹಣ. 3,70,000 ರೂಪಾಯಿ ಏನದ, ನಾವೇನು ಬಾಬುರಾವ್ ಕುಲಕರ್ಣಿ ಮತ್ತು ಮುರಳೀಧರ, ಬಾಬುರಾವ್ ದೇಶಪಾಂಡೆ ಮತ್ತು ಮುರಳೀಧರ್ ಕುಲಕರ್ಣಿ ಅನ್ನೋರ ಹೆಸರಲ್ಲಿ ಏನು ಜಾಯಿಂಟ್ ಅಕೌಂಟ್ ಮಾಡಿಸಿದ್ವಿ, ಆ ಅಕೌಂಟಿಗೆ ಬಂದಂತಹ ಹಣ ಏನದ ಅದು 3,70,000 ರೂಪಾಯಿ. ಮತ್ತು ಹೋದ ವರ್ಷ ಶ್ರೀ ಕ್ಷೇತ್ರ ತಿರುಪತಿಯಲ್ಲಿ ಕಾರ್ಯಕ್ರಮ ಆಗಿ ಉಳಿದದ್ದ ಹಣ 7,34,580 ರೂಪಾಯಿ. ಒಟ್ಟು 17,10,617 ರೂಪಾಯಿ ಈ ಕಾರ್ಯಕ್ರಮಕ್ಕೆ ಸಂದಾಯ ಆಗಿತ್ತು. ಈ ಕಾರ್ಯಕ್ರಮದಲ್ಲಿ ಆದಂತಹ ಒಟ್ಟು ಖರ್ಚು ವೆಚ್ಚ ಅಂತಂದ್ರೆ 15,11,555 ರೂಪಾಯಿ ಈ ಕಾರ್ಯಕ್ರಮದಲ್ಲಿ ಆದಂತಹ ಖರ್ಚು. ನಮ್ಮ ಬಳಿ ಈಗ 2,30,062 ರೂಪಾಯಿ ಹಣ ಉಳಿದದ. ಇದರಲ್ಲಿ ಫೋಟೋಗ್ರಾಫರ್ಗೆ ಒಂದಿನ್ನೂ ಕೊಡೋದದ, ಅದನ್ನು ಕೊಟ್ಟು ಉಳಿದ ಹಣವನ್ನು ನಾವು ಆ ಇಬ್ಬರು ಭಕ್ತರ ಹೆಸರಲ್ಲೇ ಮತ್ತು ಇದನ್ನು ಜಾಯಿಂಟ್ ಅಕೌಂಟ್ ರೂಪದೊಳಗೆ ಇಡ್ತೀವಿ. ಇದನ್ನು ಮುಂದಿನ ಕಾರ್ಯಕ್ರಮಕ್ಕೆ ನಾವು ಇದನ್ನು ಸದ್ವಿನಿಯೋಗ ಮಾಡ್ಕೋತೀವಿ. ಎಷ್ಟು ಸುಂದರವಾಗಿ ಅಂದ್ರೆ ಪ್ರತಿಯೊಂದನ್ನು ಅವರು ಲೆಕ್ಕಪತ್ರವನ್ನು ಇಟ್ಟಾರೆ. ಯಾರ್ಯಾವ ದಿವಸ ಏನೇನು ಕಾರ್ಯಕ್ರಮ ಮಾಡಿದ್ವಿ, ಏನೇನು ಖರ್ಚಾಯಿತು, ಯಾವ್ಯಾವ್ದ್ರಿಂದ ಎಷ್ಟೆಷ್ಟು ಹಣ ಬಂತು, ನಾವು ಏನೇನು ಖರ್ಚು ಮಾಡಿದ್ವಿ ಅನ್ನೋದನ್ನು ಪ್ರತಿ ದಿವಸದ ದಿನವಹಿ ಕೂಡ ಅವರು ಲೆಕ್ಕವನ್ನು ಬರೆದಿಟ್ಟಾರ. ಅತ್ಯಂತ ಸುಂದರವಾಗಿ ಇದು ಜಮಾ ಖರ್ಚು ಅಂತಕ್ಕಂಥದ್ದಾಗಿದೆ. ಏನೇನು ಖರ್ಚು ಮಾಡಿದೀವಿ, ಒಂದು 100 ರೂಪಾಯಿ ಅನ್ನಪೂರ್ಣ ಪೂಜಾಗೆ ಇಟ್ಟಿದ್ದು, ದಕ್ಷಿಣ ಕೊಟ್ಟಿದ್ದು, ಪ್ರತಿಯೊಂದು ಊದಿನ ಕಡ್ಡಿ ತಂದಿದ್ದು ಸುತಾನೂ ಲೆಕ್ಕಪತ್ರವನ್ನು ಮೇಂಟೈನ್ ಮಾಡ್ಯಾರ. ಬಹಳ ಅದ್ಭುತವಾದಂತಹ ಈ ಕಾರ್ಯ ಆಗ್ಯದ. ಏನು ಸದ್ಭಕ್ತರಲ್ಲಿ ನಾ ಹೇಳಕ್ಕೆ ಇಚ್ಛಾಪಡ್ತೀನಿ ಅಂತಂದ್ರೆ, ಈ ಕಾರ್ಯಕ್ರಮ ಅಂತಕ್ಕಂಥದ್ದು ಅತ್ಯಂತ ಪ್ರಾಂಜಲ ಮನಸ್ಸಿನಿಂದ ನೆರವೇರಿದ. ಈ ಕಾರ್ಯಕ್ರಮದ ಭಾಗವಹಿಸಿದಂಥ ಸಕಲ ಸದ್ಭಕ್ತರಿಗೂ ಅನಂತ ಕೃಪಾ, ಅನಂತ ಧನ್ಯವಾದಗಳನ್ನು ನಾನು ಹೇಳಲಿಕ್ಕೆ ಇಚ್ಛಾಪಡ್ತೀನಿ. ಈ ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರ ನೀಡಿದಂತಹ ಪ್ರತಿಯೊಬ್ಬ ಸದ್ಭಕ್ತರಿಗೂ ನಾವು ಚಿರಋಣಿ ಇದ್ದೀವಿ. ಸದ್ಗುರುನಾಥ ಶೇಷಾಚಲ ಸದ್ಗುರುಗಳು ಚಿದಂಬರ ಮಹಾಸ್ವಾಮಿಯ ಕೃಪಾಶೀರ್ವಾದ ನಮ್ಮ ನಿಮ್ಮ ಮೇಲೆ ಹೀಗೆ ಇರಲಿ.
ಹೀಗೆ ನಮಗೆ ಧರ್ಮ ಕಾರ್ಯವನ್ನು ಮಾಡಲಿಕ್ಕೆ ಭಗವಂತ ಆಶೀರ್ವಾದ ಮಾಡಲಿ ಅಂತ ಹೇಳಿ ನಿಮ್ಮ ಮುಂದೆ ಇದು ಲೆಕ್ಕಪತ್ರದ ವಿವರಣೆಯನ್ನು ನಾನು ನೀಡ್ತಾ ಇದ್ದೀನಿ. ಶಿವ ಚಿದಂಬರ ನಮಸ್ಕಾರ.